ಒಂದು ದೇಶದ ಒಂದು ಭಾವನೆಯನ್ನು, ಒಂದು ದೇಶದ ಬಗ್ಗೆ, ಇದು ಕೇವಲ ಯಾವುದೇ ಒಂದು ದೇಶ, ಅದರಲ್ಲೂ ಭಾರತದಂಥ ಒಂದು ದೇಶದಲ್ಲಿ, ಯಾವ ದೇಶಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ, ಕನಿಷ್ಠ ಐದು ಸಾವಿರ ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಇರುವಂಥದ್ದನ್ನು ನಾವು ನೋಡ್ತಾ ಇರುವಂಥ ಒಂದು ದೇಶದೊಳಗೆ, ಈ ದೇಶ ಒಂದು ಭೂಮಿ ಮಾತ್ರವಲ್ಲ, it is not a just a piece of land. ಇದೊಂದು ಮಾತೃಭೂಮಿ, ಭೂಮಿ ಮಾತ್ರವಲ್ಲ, ಇದೊಂದು ಮಾತೃಭೂಮಿ ಅನ್ನುವಂಥ ಕಲ್ಪನೆಯನ್ನು ಎಲ್ಲಿ ತನಕ ನಾವು ಕೊಡೋದಿಲ್ಲ, ಆ ಭಾವನೆಯನ್ನು ತುಂಬುವುದಿಲ್ಲ. ಈ ರೀತಿಯ ಎಲ್ಲ ಆಡ್ಗಳ ಮಧ್ಯೆ, ಅಮಂಗ್ಸ್ಟ್ ಆಲ್ ಆಡ್, ಈ ರೀತಿಯ ಹೋರಾಟ ಸಾಧ್ಯ ಇಲ್ಲ. ವಿಶ್ವೇಶ್ವರ ಭಟ್ರು ಬಹಳ ಕಣ್ಣಿಗೆ ರಾಚುವಂತೆ, ಕಣ್ಣಿಗೆ ಕಾಣುವಂತೆ ವಿಶ್ವೇಶ್ವರ ಭಟ್ರು ಎಕ್ಸ್ಪ್ಲೇನ್ ಮಾಡಿದರು. ಅದರ ಜಾಗ್ರಫಿ ಹೇಗಿದೆ, ಅದರ ಡೆಮೋಗ್ರಫಿ ಹೇಗಿದೆ, ಕಣ್ಣಿಗೆ ಕಾಣುವ ರೀತಿಯಲ್ಲಿ ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಯಾರಿಗೆ ಇಸ್ರೇಲ್ ಅನ್ನೋ ಕಲ್ಪನೆ ಇಲ್ಲ, ಅವರಿಗೂ ಇಸ್ರೇಲ್ ಅನ್ನೋ ಕಲ್ಪನೆ ಬಂತು. ಅಷ್ಟು ಸಣ್ಣ ದೇಶ ಯಾವ ರೀತಿ ಭಾವನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು? ಮತ್ತು ದೇಶ ಭ್ರಷ್ಟರಾಗಿದ್ದು ಒಂದೇ ಸರ್ತಿ ಅಲ್ಲ, ಹಲವಾರು ಬಾರಿ ಆಗಿದ್ದಾರೆ. ಕೊನೆಯದಾಗಿ ಒಂದು ಹತ್ತೊಂಬತ್ತು ನೂರ ನಲವತ್ತೆಂಟು ಮೇ ತಿಂಗಳಲ್ಲಿ ಬಂದು ಅಲ್ಲಿ ಗಟ್ಟಿಯಾಗಿ ಕೂತರು. ಹಲವಾರು ಬಾರಿ ಯುದ್ಧಗಳು ನಡೆದು, ಹಲವಾರು ಬಾರಿ ಅಟ್ಯಾಕ್ಗಳಾದವು, ಘನಘೋರವಾದಂಥ ಯುದ್ಧಗಳಾದವು. ಒಂದು ಸರ್ತಿ, if my memory goes right, Illustrated ವೀಕ್ಲಿಯಲ್ಲಿ ಇರ್ಬೋದು, ಅಲ್ಲಿನ ಒಂದು ಕೋಟ್ ಮಾಡಿ ಬರೆದಿದ್ದರು. ಇಡೀ ಎಂಟು ಅರಬ್ ರಾಷ್ಟ್ರಗಳ ಒಟ್ಟು ಮಿಲಿಟರಿ ಶಕ್ತಿ, ಅಲ್ಲಿರುವಂಥ ಮಾನವ ಶಕ್ತಿ ಮತ್ತು ಇಸ್ರೇಲ್ದಲ್ಲಿರುವಂಥ ಮಿಲಿಟರಿ ಶಕ್ತಿ, ಮಾನವ ಶಕ್ತಿಯನ್ನು ಹೋಲಿಸಿ ಕಂಪ್ಯೂಟರ್ಗೆ ಫೀಡ್ ಮಾಡಿದರಂತ. ಕಂಪ್ಯೂಟರ್ ಹೇಳ್ತಂತ ಏನಾಗತ್ತೆ ಅಂತ ಪ್ರಶ್ನೆ ಕೇಳಿದಾಗ ಆ ಕಾಲದಲ್ಲಿ ಕಂಪ್ಯೂಟರ್ ಉತ್ತರ ಕೊಡ್ತಂತ, ಇಸ್ರೇಲ್ ಮುಗಿದು ಹೋಗುತ್ತಂತ, Israel will be smashed. But after that war ಒಂದು ಬರೆದಂಥ ಒಂದು slogan, computer confounded the pundits ಅಂತ. ಕಂಪ್ಯೂಟರು ಅದು ಮಾನಸಿಕವಾದಂಥ ಒಂದು ಭಾವನೆ ಏನಿದೆ, ಮನುಷ್ಯನಲ್ಲಿರುವಂಥ ಒಂದು ಕೆಚ್ಚೇನಿದೆ, ಅದನ್ನು ಗುರುತಿಸ್ಲಿಕ್ಕೆ ಕಂಪ್ಯೂಟರಿಗೆ ಸಾಧ್ಯ ಆಗಲಿಲ್ಲ ಅಂತ. ಎಲ್ಲಿಂದಲೋ ಬಿಟ್ಟು ಹೋದವರು ಭಾರತ ದೇಶ ಆದಿಯಾಗಿ ಎಲ್ಲೆಲ್ಲೋ ಇದ್ದಂಥವ್ರಿಗೆ ಅನೇಕರು ಹೇಳ್ತಾ ಇದ್ರಂತೆ, ಈ ಮಣ್ಣು ನಾನು ಅಲ್ಲಿಂದ ತಂದಿದ್ದೀನಿ, ಇದು ನನ್ನ ಭೂಮಿಯಲ್ಲ, ನನ್ನ ಮಾತೃಭೂಮಿ ಅಲ್ಲಿದೆ, ನನ್ನ ಮುಂದಿನ ಪ್ರಾರ್ಥನೆ ಅಲ್ಲೇ ಆಗಬೇಕು ಅಂತ ಹೇಳ್ತಾ ಇದ್ರಂತೆ. ಆವಾಗ ಇತಿಹಾಸ ನೆನಪಾಗೋದು.
ಯಾರಿಗೆ ಸುಂದರವಾದಂಥ ಇತಿಹಾಸದ ಬಗ್ಗೆ, ಯಾರಿಗೆ ಘೋ ಘನಘೋರವಾದಂಥ ಇತಿಹಾಸದ ಬಗ್ಗೆ ಜ್ಞಾನ ಇರ್ತದ, ಅವನು ಸುಂದರವಾದಂಥ ಭವಿಷ್ಯವನ್ನು ನಿರ್ಮಾಣ ಮಾಡಬಲ್ಲ ಅನ್ನುವಂಥದ್ದನ್ನು ಎಲ್ಲಾದರೂ ಒಂದು ಅತ್ಯಂತ ಅನುಭವದಿಂದ ಪಾಠ ಕಲಿತರೆ ಅದು ಇಸ್ರೇಲ್ದಲ್ಲಿ ಕಲಿಬೇಕು. ಹಾಗಾಗಿ ನಾನು ಭಟ್ರು ನನಗೆ ಹೇಳಿದಾಗ ಈ ಒಂದು ಪುಸ್ತಕವನ್ನು ನಾನು ಅನುವಾದ ಮಾಡ್ತಾ ಇದ್ದೇನೆ, ನೀವು ಬರಬೇಕು, ಅನುವಾದ ಮಾಡಿದ್ದೇನೆ ಅಂತ ಹೇಳಿದಾಗ, ಆದರೆ ಪುಸ್ತಕ ಮತ್ತು ಪುಸ್ತಕದ ಬಗ್ಗೆ ಸ್ವಲ್ಪ ನೋಡಿದಾಗ ಇಲ್ಲಿ ಬರೋಕ್ಕಿಂತ ಮೊದಲು ಇದು ಕೇವಲ ಒಂದು ಭಾಷಾ ಅನುವಾದ ಅಲ್ಲ, ಇದು ಒಂದು ಭಾವಾನುವಾದವಂತನೂ ಹೇಳ್ಬೋದು. ಅಲ್ಲಿಗೆ ಹೋಗಿ ಅಲ್ಲಿ ಜನರನ್ನು ಮಾತನಾಡಿಸಿ ಒಂದು ಸರಳವಾದಂಥ ಟ್ರಾನ್ಸ್ಲೇಟ್ ಮಾಡಬೇಕು ಅಂತಂದರೆ, ಟ್ರಾನ್ಸ್ಲೇಟ್ ಅವ್ರ ಮನೆಯಲ್ಲಿಯೂ ಕೂತು ಇಂಗ್ಲೀಷ್ ಭಾಷೆನೂ ಚೆನ್ನಾಗಿ ಬರ್ತದೆ ಭಟ್ರಿಗೆ. ಭಟ್ರಿಗೆ ನನಗೆ ಅವರ ಹೇಳಿದ್ದು ನಿಮ್ಗೆ ನೀವು ಕೇಳ್ಕೊಂಡಿದ್ದೀರಿ, ಭಾಳ ಪರಿಚಯ. ಭಟ್ರಿಗೆ ಇಂಗ್ಲೀಷ್ ಜ್ಞಾನವೂ ಚೆನ್ನಾಗಿದೆ. ಹಾಗಾಗಿ ಇಲ್ಲೇ ಕೂತು ಒಂದು ಟ್ರಾನ್ಸ್ಲೇಟ್ ಮಾಡ್ಬೋದಾಗಿತ್ತು. ಆದರೆ ಆ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇಸ್ರೇಲ್ಗೆ ಹೋಗಿ ಯಾರ್ಯಾರು ಹತರಾಗಿದ್ದರು ಅವರ ಸ ಹತ್ತಿರದ ಸಂಬಂಧಿಗಳನ್ನು ಭೇಟಿ ಮಾಡಿ ಅವರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅಲ್ಲಿಯ ಜನರ ಮಾನಸಿಕತೆಯನ್ನು ಅರ್ಥ ಮಾಡಿಕೊಂಡು ಈ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಹಾಗಾಗಿ ಈ ಪುಸ್ತಕ ಬಹಳ ಅತ್ಯಂತ ಪ್ರಭಾವಿಯಾಗಿ ಮೂಡಿಬಂದಿದೆ. ಪ್ರಶ್ನೆ ಇರುವುದೇನು ಅಂತಂದ್ರೆ, ಆಯ್ತು ರೀ, ಇದೊಂದು ಎಂಬತ್ತೈದು ತೊಂಬತ್ತು ಲಕ್ಷ ಇರುವಂಥ ದೇಶ, ನಿಜ ಸಾಧನೆ ಭಾಳ ಮಾಡಿದ್ದಾರೆ. Point two two percent total population of the world, ಜಗತ್ತಿನ ಒಟ್ಟು ಪಾಪ್ಯುಲೇಷನ್ನು ಅವರಿಗೆ ಹೋಲಿಸಿದರೆ, ಜಗತ್ತಿನ ಒಟ್ಟು ಪಾಪ್ಯುಲೇಷನ್ಗೆ ಹೋಲಿಸಿದರೆ ಅವರ ಪಾಪ್ಯುಲೇಷನ್ ಇರೋದು ಪಾಯಿಂಟ್ ಟೂ ಟೂ ಪರ್ಸೆಂಟ್. ಆ ಟೂ ಟೂ ಪರ್ಸೆಂಟ್ ಜನ ಇಪ್ಪತ್ತೆರಡು ನೋಬೆಲ್ ಪ್ರೈಸ್ ತೊಗೊಂಡಾರೆ ಇಲ್ಲಿಂದ ಇಲ್ಲಿವರೆಗೆ. ಇಪ್ಪತ್ತೆರಡು ನೋಬೆಲ್ ಪ್ರೈಸ್ ಇಪ್ಪತ್ತೆರಡು ನೋಬೆಲ್ ಪ್ರೈಸ್ ತೊಗೋಬೇಕು ಅಂತಂದ್ರೆ ಅಷ್ಟೊಂದು ಸಂಶೋಧನೆಗಳು ನಡೆದಿರ್ಬೇಕಲ್ಲ, ಅಷ್ಟೊಂದು ಕೆಲಸಗಳಲ್ಲಿ ಆಗಿರ್ಬೇಕಲ್ಲ. ಸೊ ಇದರ ಜೊತೆಗೆ ಈ ದೇಶ ನನ್ನದು ಅನ್ನುವಂಥ ಒಂದು ಭಾವನೆ ಇದೆಯಲ್ಲ, ಇದು ಇಸ್ರೇಲನ್ನು ಉಳಿಸಿದೆ. ಈ ಯಾವ ಕಾಂಟೆಸ್ಟದಲ್ಲಿ ಈ ಸಣ್ಣ ದೇಶದ ಘಟನೆ ಬಹಳ ದೊಡ್ಡದು. ಒಂದು ದಿವಸ ಎರಡು ದಿವಸದಲ್ಲಿ ಅಷ್ಟು ಜನ ಉಗ್ರವಾದಿಗಳು ಬಂದು ಹದಿಮೂರು ನೂರು ಜನರ ಸಮೀಪ ಅವರನ್ನು ಕೊಂದು ಹಾಕ್ತಾರೆ, ಅತ್ಯಾಚಾರ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಒತ್ತೆ ಆಳುಗಳಾಗಿ ತೆಗೆದುಕೊಂಡು ಹೋಗ್ತಾರೆ.
ಅವ್ರನ್ನ ಸುರಕ್ಷಿತವಾಗಿ ಕರ್ಕೊಂಬರ್ರಿ ಅಂತ ಅಷ್ಟೇ ಒಂದು ಹೋರಾಟ, ಒಂದು ಆಂದೋಲನ ನಡೀತದೆ. ಆಂದೋಲನ ಅಂತಂದ್ರೇನು ರಸ್ತೆಯಲ್ಲಿ ನಿಂತ ಆಂದೋಲನ ಅಲ್ಲ, ನೀವು ವಿಫಲರಾಗಿದ್ದೀರಿ ಅಂತ ಹೇಳುವಂಥ ಆಂದೋಲನ ಅಲ್ಲ. ಒಂದು ಜನರ ಭಾವನೆಯನ್ನು ಜಾಗರೂಕತೆಗೊಳಿಸೋದರ ಜೊತೆಗೆ ಜಗತ್ತಿಗೂ ಒಂದು ವಿಷಯ ಗೊತ್ತಾಗುವ ರೀತಿಯಲ್ಲಿ ಒಂದು ಆಂದೋಲನ ನಡೀತದೆ. ಆದರೆ ಸತತವಾಗಿ ಇವತ್ತಿಗೂ ಒಂದು ರೀತಿ ಯುದ್ಧ ನಡೀತಾ ಇದೆ. ಆಮೇಲೆ ಹೇಳಿದರು ಅವರು, ಟ್ರಂಪ್ ಹೇಳಿದರು, ಇವರು ಹೇಳಿದರು, ಯುದ್ಧ ಇವತ್ತು ನಡೀತಾ ಇದೆ. ಎರಡು ವರ್ಷಗಳ ಕಾಲ ಯಾರು ಏನೇ ಹೇಳಿದರೂ ಸಹಿತ ಎಲ್ಲರನ್ನೂ ಇವತ್ತಿಗೂ ಎದುರು ಹಾಕ್ಕೊಂಡು ಅವ್ರನ್ನ ಬಿಡಿಸಿಕೊಂಡು ಬಂದದ್ದು ಅಷ್ಟೇ ಅಲ್ಲ, ಇವತ್ತು ಅತ್ಯಂತ ಗಟ್ಟಿಯಾಗಿ ಆ ಗಾಜಾಪಟ್ಟಿಯನ್ನು ಖಾಲಿ ಮಾಡಿಸುವಂಥ ಕೆಲಸವನ್ನು ಮಾಡಿದರು. ಗಾಜಾಪಟ್ಟಿ ಅಂತಂದ್ರೆ ನಾವು ಪಟ್ಟಿ ಅಂತ ಕರೆಯೋದೇ ಅದಕ್ಕೆ, ಆದರೂ ಉದ್ದ ಭಾಳ ಇದೆ, ಅಗಲ ಕಮ್ಮಿ ಇದೆ. That's why it is called as a Gaza Strip. So ಅಲ್ಲಿ ಇಂಥ ಒಂದು ಅದ್ಭುತವಾದಂಥ ಕಥನವನ್ನು ನಮ್ಮ ಜನರಿಗೆ ಯಾಕೆ ಹೇಳಬೇಕು? ಇಷ್ಟೇ ನನ್ನ ಪಾಯಿಂಟ್ ಇರೋದು ಇಷ್ಟೇ. ನಮ್ಮ ಪಾಯಿಂಟ್ ಏನು ಅಂತಂದರೆ, ಇವತ್ತು ನಮಗೆ ಲೋಕಸಭೆಯಲ್ಲಿಯೂ ಪ್ರಶ್ನೆ ಮಾಡ್ತಾರೆ, ಗುಸ್ಪೈಟಿಗಳು ಎಲ್ಲಿಂದ ಬಂದರು, ನೀವೇನು ಮಾಡ್ತಾ ಇದ್ದೀರಿ? ಮಾವೋವಾದಿಗಳಿಗೆ ನಾವು ಹೇಳಿದ್ವಿ, ಒಂದು ಶಸ್ತ್ರಾಸ್ತ್ರವನ್ನು ಒಪ್ಪಿಸ್ರಿ, ಇಲ್ಲ ಅಂತಂದರೆ ನಾವು ನಿಮ್ಮನ್ನು ಮುಗಿಸ್ತೀವಿ. ಏನು ಸ್ಲೋಗನ್ ಇತ್ತು ರೀ? ನೂರ ನಲವತ್ತು ಕೋಟಿ ಜನಸಂಖ್ಯೆಯ ದೇಶ ರೀ. ಶಿವಾಜಿ ಮಹಾರಾಜರಿಂದ ಹಿಡ್ಕೊಂಡು ಪೃಥ್ವಿರಾಜ್ ಚೌಹಾಣ್ ಅವರಿಗೆ ಅನೇಕರು ವೀರರು. ನಮ್ಮದು ಇತಿಹಾಸ ಸೋತದ ಇತಿಹಾಸ ಅಲ್ಲ, ಸುಳ್ಳು ತಿಳಿಸಿದ್ ನಾವು. ನಾವು ಇತಿಹಾಸ ಗೆದ್ದಿದ್ದ ಇತಿಹಾಸ ನಮ್ಮದು. ಜನರಲ್ಲಿ ಸಹಜವಾಗಿ ವಿಜಿಗೀಷು ಪ್ರವೃತ್ತಿ ಅದ, ಆದರೆ ಅದನ್ನೆಲ್ಲವನ್ನು ಬಿಟ್ಟು ನಮ್ಮನ್ನು ಒಂದು ರೀತಿ ಗುಲಾಮತನದ ಮಾನಸಿಕತೆಗೆ ನೂಕಿದಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದರು. ಇವತ್ತು ಘೋಷಣೆ ಏನು ಮಾಡಿದರು? ಪಶುಪತಿಯಿಂದ ತಿರುಪತಿಯವರೆಗೆ ರೆಡ್ ಕಾರಿಡಾರ್. ಏನು ಹೇಳೋ ಸ್ಥಿತಿಯೊಳಗಿಲ್ರಿ. A country which has got a such a historic record, it was almost helpless. ಈ ದೇಶದೊಳಗೆ ಒಂದು ಸರ್ತೆ ತೀರ್ಮಾನ ಮಾಡಿ, ಇಲ್ಲ ನೀವು ಒಂದು ಶಸ್ತ್ರಾಸ್ತ್ರ ಒಪ್ಪಿಸ್ರಿ, ಇಲ್ಲ ನೀನು ಮುಗಿಸ್ತೀವಿ ಅಂತ ಹೇಳಿದಾಗ, ಅದು ಐದಾರು ಜಿಲ್ಲೆಗೆ ಸೀಮಿತ ಆದಾಗ ಲೋಕಸಭೆಯಲ್ಲಿ ಬರುವ ಪ್ರಶ್ನೆ ಏನು? ಅವರನ್ನ ಮಾತುಕತೆ ಕರಿಬೇಕು ಅಂತ. ನೀವು ಮಾನವ ಹಕ್ಕು ಉಲ್ಲಂಘನೆ ಮಾಡ್ತಾ ಇದ್ದೀರಿ ಅಂತ. ಯಾರು ಮಾನವ ಹಕ್ಕು? ಎ ಕೆ ಫಾರ್ಟಿ ಸೆವೆನ್ ಇದ್ದವನ ಜೊತೆಗೆ ಮಾನವ ಹಕ್ಕು.
ಮತ್ತು ಇದರಲ್ಲಿ ಕೆಲವು ನಮ್ಮ ಮೀಡಿಯಾಗಳು ಇದನ್ನು ಪುಂಖಾನುಪುಂಖವಾಗಿ ಪ್ರಕಟಿಸ್ತವೆ. ಹಾಗಾಗಿ ಪ್ರಶ್ನೆ ಕೇಳ್ತಾರೆ, ಕೇಂದ್ರ ಸರ್ಕಾರ ನಿಮ್ಮ ಕಡೆ ಇದೆ, ಗುಸ್ಪೈಟೆಗಳು ಹೆಂಗೆ ಬರ್ತಾರೆ ಅಂತ ಹೇಳಿ. ನೋಡ್ರಿ, ಗುಸ್ಪೈಟೆಗಳು ಹೆಂಗೆ ಬರ್ತಾರೆ ಅಂದ್ರೆ ಆ ಟೆರೇನ್ ನೋಡಿದವ್ರಿಗೆ ಗೊತ್ತಾಗ್ತದೆ. ಆ ಟೆರೇನ್ is so difficult. ಅಲ್ಲಿ ನಿಮಗೆ ಈಗ ಹೆಂಗೆ ಇಸ್ರೇಲ್ ಮತ್ತು ಗಾಜಾ ಮಧ್ಯೆ ವಾಲ್ ಕಟ್ಟಿದ್ದಾರೆ, ಹಂಗೆ ಕಟ್ಟಕ್ಕಾಗಲ್ಲ ನಮಗೆ. ಅವರ terrain is very very difficult. ಆ ಡಿಫಿಕಲ್ಟ್ ಟೆರೇನ್ದಲ್ಲಿ ಕಾಯಬೇಕು. ಎಲ್ಲಿ ಸಾಧ್ಯದ ಅಲ್ಲಿ ನಾವು ಮಾಡಿದ್ದೀವಿ. ನಾವು ಬಂದ ನಂತರ ಸಂಪೂರ್ಣವಾಗಿ ಅಲ್ಲೇ ಫೆನ್ಸಿಂಗ್ ನಾವು ಮಾಡಿದ್ದೀವಿ. ಆದರೆ ಅದು ಫೆನ್ಸಿಂಗ್ ಮಾಡಲಾರದಂಥ ಕೆಲವು ಜಾಗ ಇದೆ. ಹೆಂಗಿತ್ತು ಬಂಗ್ಲಾಕ್ಕೂ ಭಾರತಕ್ಕೂ ಉದಾಹರಣೆಗೆ, ಒಂದು ಹಳ್ಳಿ ಆ ಕಡೆ, ಒಂದು ಹಳ್ಳಿ ಈ ಕಡೆ, ಜಿಗ್ಜಾಗಿತ್ತದು. ನಮ್ಮನ್ನು ಟೀಕೆ ಏನು ಮಾಡಿದರೆ ನಿಮ್ಗೆ ಕೆಲವ್ರಿಗೆ ನೆನಪಿರ್ಬೇಕು. ನಾವೊಂದಿಷ್ಟು ಹಳ್ಳಿ ಜಾಸ್ತಿ ಕೊಟ್ವಿ ಬಾಂಗ್ಲಾದೇಶಕ್ಕೆ, ಕೆಲವು ಕಡೆ ನಾವು ನೇರ ಮಾಡಿದ್ವಿ, ಬಾರ್ಡರ್ ನೇರ ಮಾಡಿದ್ವಿ. ನಮ್ಮನ್ನು ಟೀಕೆ ಮಾಡಿದರು. ಯಾಕೆ ಮಾಡಿದ್ರು, ಯಾಕೆ ನಾವು ಮಾಡಿದ್ವಿ ಅಂತಂದ್ರೆ ಮೊದಲು ನಮಗೊಂದು ಫೆನ್ಸಿಂಗರೇ ಹಾಕೋಣ ಅಂತ. ಎಲ್ಲಿ ಅಸಾಧ್ಯದ ಅಲ್ಲಿ ಓಕೆ, ಆದರೆ ಎಲ್ಲಿ ಮಾಡಬಹುದು ಅಲ್ಲೇ ಮಾಡಿದ್ವಿ. ಟೀಕೆ ಮಾಡಿದರು. ಬರೋದು ಹೆಂಗೆ ಬರ್ತಾರ, ಅವ್ರು ಹೆಂಗೆ ಬರ್ತಾರೆ ರೀ, ಅಂಥ ಟೆರೇನ್ ಇದ್ರೆ ಅವ್ರು ಹೆಂಗೆ ಬರ್ತಾರೆ, ಇದು ನಮಗೆ ಪ್ರಶ್ನೆ ಕೇಳ್ತಾರೆ ಇಲ್ಲಿ ಕೂತವ್ರು. ಅವ್ರು ಬರೋದಂದ್ರೆ ಇಲ್ಲಿ ಗೋಪಾಲ ಹೊಸೂರು ಅವ್ರು ಕೂತಾರೆ. ಹಿಂದೆ ವೀರಪ್ಪನ ಘಟನೆ ಆದಾಗ ನಾವು ಅವ್ರ ಮನೆಗೆ ಹೋಗಿದ್ದೆ, ಅವ್ರೊಂದು ನನಗೆ ಮಾತು ಹೇಳಿದ್ರು. ನಮಗೆ ಅವರಿಗೆ ಡಿಫರೆನ್ಸ್ ಏನಂದ್ರೆ ಅವ್ರು ಸಾಯ್ಲಿಕ್ಕೆ ತಯಾರಾಗಿ ಬಂದಿರ್ತಾರೆ, they are ready to die. ಹಾಗಾಗಿ ಅವ್ರು ನುಗ್ಗುತ್ತಾರೆ, ನಾವು ಕಾಯ್ಬೇಕು, ಅವ್ರನ್ನ ಹೊಡಿಬೇಕು, ಕೆಲವ್ರನ್ನ ಹಿಡಿಬೇಕು, ಯಾಕಂದ್ರೆ ನಮಗೂ ಮಾಹಿತಿ ಬರ್ಬೇಕು ಮುಂದೆ. ಹಾಗಾಗಿ ಈ ಪ್ರಶ್ನೆಗಳನ್ನು ಕೇಳಿ ಆಪರೇಷನ್ ಸಿಂಧೂರದಾಗ ನಿಮ್ಮ ವಿಮಾನಗಳು ಎಷ್ಟು ಉರುಳಿದು ಅಂತ ಕೇಳುವಂಥವ್ರು ನಮ್ಮಲ್ಲಿದ್ದಾರೆ. ಈ ಒಂದು ಇಸ್ರೇಲಿನ ಇತಿಹಾಸವನ್ನು ನಮ್ಮ ಜನರಿಗೆ ಯಾಕೆ ತಿಳಿಸ್ಬೇಕಾಗಿದೆ ಅಂತಂದ್ರೆ, ತೇಜಸ್ವಿ ಸೂರ್ಯ ಒಂದು ಮಾತು ಹೇಳಿದ್ರಲ್ಲ, ಮಾನಸಿಕತೆಯಲ್ಲಿ ಏನು ವ್ಯತ್ಯಾಸ ಇಲ್ಲ. ಅಲ್ಲಿ ಬಂದು ಯಾರು ಯಹೂದಿಗಳನ್ನು ಹೊಡಿತಾರ, ಇಲ್ಲಿ ಬಂದು ಯಾರು ಈ ದೇಶದಲ್ಲಿ ಬಹುಸಂಖ್ಯಾತ ದೇಶಭಕ್ತರನ್ನು ಹೊಡಿತಾರ ಅಥವಾ ಹಿಂದೂಗಳನ್ನು ಹೊಡಿತಾರ, ಇವರ ಮಾನಸಿಕತೆಯಲ್ಲಿ ಏನೂ ವ್ಯತ್ಯಾಸ ಇಲ್ಲ. ನಾವು ಇವರನ್ನು ಫೈಟ್ ಮಾಡಬೇಕಾಗಿದೆ. ಅದಕ್ಕೆ ನಮಗೆ ಬೇಕಾಗಿರುವಂಥದ್ದು ಈ ರೀತಿಯ ಹೋರಾಟದ ವಿಜಿಗೀಷು ಪ್ರವೃತ್ತಿ, ಅಳ್ಕೋತ ಕೊಡೋದಲ್ಲ. ನಾನು ಈ ಪುಸ್ತಕದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದಾಗ ಬರೇ ಇದನ್ನು ಅಳೋದ ಬರೆದಿದ್ದಾರಾ ಅಥವಾ ಮುಂದೆ ಏನಾಯಿತು ಅಂತ ಬರೆದಿದ್ದಾರೆ. ಮುಂದಾಗಿದ್ದು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಹೆಂಗೆ ಜನ ಇದನ್ನು ಸ್ವೀಕಾರ ಮಾಡಿದ್ರು, ಒಂದು ದೇಶವಾಗಿ, ಒಂದು ಮಿಲಿಟ್ರಿಯಾಗಿ, ಒಂದು ಡಿಫೆನ್ಸ್ ಫೋರ್ಸ್ ಆಗಿ ಸ್ವೀಕಾರ ಮಾಡೋದು ಬೇರೆ.
ಭಟ್ರು ಮಾಡಿದಂಥ ಒಂದು ಕೆಲಸಕ್ಕೆ ನನಗೆ ಯಾಕೆ ಸಂತೋಷ ಆಗಿದೆ ಅಂತಂದ್ರೆ, ಕನ್ನಡದ ಜನರಿಗೆ ಭಾಳ ಸ್ಪಷ್ಟವಾಗಿ ಅವರು ಕನಿಷ್ಠ ಇಷ್ಟೊಂದು ದೊಡ್ಡ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಈ ಹೋರಾಟವನ್ನು ಕೇವಲ ಅಲ್ಲಿನ ಡಿಫೆನ್ಸ್ ಫೋರ್ಸಸ್ಗಳು ತಗೊಳ್ಳಿಲ್ಲ, ಆರ್ಮ್ಡ್ ಫೋರ್ಸಸ್ಗಳು ತೆಗೆದುಕೊಳ್ಳಿಲ್ಲ, ಈ ಹೋರಾಟವನ್ನು ಪ್ರತಿಯೊಬ್ಬ ಇಸ್ರೇಲಿ ವ್ಯಕ್ತಿ ವ್ಯಕ್ತಿ ತೆಗೆದುಕೊಂಡ. ಇದೇ ನಮ್ಮ ಮಾನಸಿಕತೆ ಇರಬೇಕು ಅಂತ. ಹಾಗಾಗಿ ಸ್ನೇಹಿತರೆ, ನಿಜ ನಾವು ಒಬ್ಬ ವ್ಯಕ್ತಿಯ ಪ್ರಾಣ ಹೋದರೂ ನಮಗೆ ದುಃಖ ಆಗ್ತದೆ. ಯಾಕಂದ್ರೆ ನಾವು ಆಡಳಿತದಲ್ಲಿದ್ದೀವಿ ಅಷ್ಟೇ ಅಲ್ಲ, ಒಬ್ಬ ಸಾಮಾನ್ಯ ಒಬ್ಬ ಹ್ಯೂಮನ್ ಬೀಯಿಂಗಿಗೂ ಆಗ್ಬೇಕು. ಆದರೆ ನಮ್ಮಲ್ಲಿ ಯಾವತ್ತೂ ಒಂದು ಪೋಸ್ಟರ್ನಿಂದ ಹಿಡ್ಕೊಂಡು, ಜಮ್ಮು ಕಾಶ್ಮೀರ ನೌಗಾಂಗದಲ್ಲಿ ಹಚ್ಚಿದಂಥ ಒಂದು ಪೋಸ್ಟರ್ನಿಂದ ಹಿಡ್ಕೊಂಡು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಖುಫಿಯಾ ಏಜೆನ್ಸಿಗಳು, ನಮ್ಮ ಗುಪ್ತಚರ ಏಜೆನ್ಸಿಗಳು ಮತ್ತು ನಮ್ಮ ಏಜೆನ್ಸಿಗಳು ಎಷ್ಟು ಪ್ರಮಾಣದಲ್ಲಿ ಸ್ಫೋಟವನ್ನು ಹಿಡಿದ್ರು. ಯಾರೋ ಒಬ್ಬ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟ, ಅದು ಬಂತು ಹೆಂಗೊಳಗೆ, ಅದು ಬಂತಲ್ರಿ, ಇಲ್ಲೇ ತಯಾರು ಮಾಡೋದು ಭಾಳ ಈಸಿ ಅದ ಅದು ತಯಾರು ಮಾಡೋದು ಇವತ್ತಿನ ಟೆಕ್ ಇವತ್ತಿನ ವ್ಯವಸ್ಥೆ ಒಳಗೆ. ಯಾಕಂದ್ರೆ ಎಲ್ಲಿ ಬೇಕಾದಲ್ಲಿ ಸಿಗ್ತಾವು. ಆದ್ರೆ ಅದನ್ನು ಹಿಡಿದ್ರು, ಅದನ್ನು ಹಿಡಿದು ಯಾರಿಗೂ ಸಹಿತವಾಗಿ ಎಲ್ಲಿ ಎಲ್ಲೂ ಸಹಿತ ಅದನ್ನು ಮೂಮೆಂಟ್ ಆಗಲಿಕ್ಕೆ ಕೊಡಲಿಲ್ಲ, ಎಕ್ಸ್ಟೆಕ್ಸ್ ಎಕ್ಸೆಪ್ಟ್ ಈ ಸಿಕ್ಸ್ಟೀನ್ ಕೆ ಜಿ. ಇದರ ಬಗ್ಗೆ ನಮ್ಮನ್ನು ಹೊಗಳಬೇಡ್ರಿ ನೀವು, ಆ ಕಾಫಿ ಏಜೆನ್ಸಿದಾದರೂ ಹೊಗಳ್ರಿ. ಇದನ್ನು ಮಾಡುವಂಥ ಒಂದು ಈ ವ್ಯವಸ್ಥೆಯನ್ನು, ಈ ಭಾವನೆಯನ್ನು, ಈ ಮೆಂಟ್ಯಾಲಿಟಿಯನ್ನು, ಈ ಮಾನಸಿಕತೆಯನ್ನು ನಮ್ಮಲ್ಲಿ ತರಲಿಕ್ಕೆ ಈ ಥರದ ಪುಸ್ತಕದ ಅವಶ್ಯಕತೆ. ಅದರಲ್ಲಿ ವಿಶ್ವೇಶ್ವರ ಭಟ್ಟರ ಬಹುದೊಡ್ಡ ಒಂದು ಸೇವೆ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಯಾಕಂದರೆ ಈ ಟೆರರಿಸ್ಟ್ಗಳ ವಿರುದ್ಧವಾಗಿ, ಈ ಜಿಹಾದಿ ಮನಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡೋದರಲ್ಲಿ ಆ ಛಲದಲ್ಲಿ ನಾವು ಇಸ್ರೇಲಿಗಳನ್ನು ನೋಡಿ ಕಲಿಬೇಕು. ನಮ್ಮ ದೇಶದ ವಿಮಾನಗಳು ಅಪಹರಣ ಆಗಿದ್ದಾವೆ. ತಕ್ಷಣ ನಮ್ಮವ್ರನ್ನ ಕರ್ಕೊಂಬರ್ರಿ, ನೀವು ಉಗ್ರನ್ನಾದರೂ ಬಿಡ್ರಿ, ಏನಾದರೂ ಮಾಡ್ರಿ ಬಿಡ್ರಿ ಅಂತ ತಿಳ್ಕೊಂಡು ದೇಶದ ಪ್ರಧಾನಮಂತ್ರಿ ಮನೆ ಮುಂದೆ ಹೋಗಿ ಧರಣಿ ಮಾಡಿದವರು ಇದ್ದಾರೆ. ಅಲ್ಲಿ ನೂರಾರು ಜನ ಹೋದಾಗ ಇದಿ ಅಮೀನ್ ಅಂತ ಒಂದು ದೇಶದೊಳಗೆ ಹೋಗಿ ಅಂಥ ಒಬ್ಬ ಸರ್ವಾಧಿಕಾರಿ, ಅಂಥ ಒಬ್ಬ ಕ್ರೂರ ವ್ಯಕ್ತಿಯ ದೇಶದಲ್ಲಿ ಅದನ್ನು ಇಳಿಸಿದಾಗ ಆ ವಿಮಾನದಲ್ಲಿ ರಾತೋರಾತ್ ಹೋಗಿ ಅಂಥ ಒಂದು what the risky, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದ ಎಂಟೆ ಬೇಲಿ ಎಲ್ಲರೂ ಪೂರ್ತಿಯಾಗಿ ಸಂಪೂರ್ಣವಾಗಿ ಎಲ್ಲ ನೂರಾರು ಜನನೂ ಸತ್ತು ಹೋಗ್ತಾ ಇದ್ರು. Hundred and six people were there. ಅದನ್ನು ಆಪರೇಷನ್ ಮಾಡಿದರು. ಕ್ರೀಡಾಪಟುಗಳನ್ನು ಕೊಂದಾಗ ಒಲಿಂಪಿಕ್ಸ್ದಲ್ಲಿ ಅವ್ರು ಒಬ್ಬೊಬ್ಬರನ್ನಾಗಿ ಮುಗಿಸಿದ್ರು. ಯಾರು ಮಾಡಿದ್ರು ಅವ್ರನ್ನ ನೋಡಿ. ಯಾರಿಗೆ ಮಾನವ ಹಕ್ಕು ತೋರಿಸ್ಬೇಕು ಅಂತಂದರೆ ಯಾರಿಗೆ ಮಾನವೀಯತೆ ಇದೆ ಅವರಿಗೆ ಮಾನವ ಹಕ್ಕು ತೋರಿಸ್ಬೇಕು. ಇದನ್ನು ನಮ್ಮ ದೇಶದ ಜನರಿಗೆ ಕಲಿಸ್ಕೊಡ್ಲಿಕ್ಕೆ ಇದು ಬಹಳ ಅವಶ್ಯಕತೆ ಆಗಿದೆ. ಸುಳ್ಳು ಇತಿಹಾಸ, ಲೆಫ್ಟಿಸ್ಟ್ಗಳ ಒಂದು ವಿಚಿತ್ರವಾದಂಥ ಮಾನಸಿಕತೆ, ಇದರ ಎಲ್ಲದರ ಜೊತೆಗೆ ಏನು ಮಾಡಿದರೂ ನಾವು ಸಹನೆ ಮಾಡ್ಕೋಬೇಕು ಅನ್ನುವಂಥದ್ದೇನು ಬೆಳೆಸ್ತೀವಲ್ಲ, ಇದು ನಡೆಯೋದಿಲ್ಲ. ಇದು ಆ ಹಿನ್ನೆಲೆ ಒಳಗೆ ಈ ಪುಸ್ತಕ ಒಂದು ಬಹುದೊಡ್ಡ ಬೆಳಕನ್ನು ಚೆಲ್ಲಲಿದೆ. ಹಾಗಾಗಿ ವಿಶ್ವೇಶ್ವರ ಭಟ್ರು ಅವರು ಅವರ ಹೆಸರಿದ್ದಂಗನ ವಿಶ್ವದಲ್ಲಿ ಪರ್ಯಟನೆ ಮಾಡೋರು ವಿಶ್ವೇಶ್ವರ ಭಟ್ರು. ಸದಾ ಕಾಲಕ್ಕೂ ಓಡಾಡ್ತಿರ್ತಾರೆ. ಯಾವಾಗ ಹೋಗ್ತಾರ, ಯಾವಾಗ ಪ್ರಯಾಣ ಮಾಡ್ತಾರ, ಯಾವಾಗ ಬರೀತಾರ. ಮತ್ತು ಬರಿಬೇಕಂದ್ರೆ ಓದ್ಬೇಕು. ಮೊದಲ ಪುಸ್ತಕ ಬರಿಬೇಕು ಅಂತಂದರೆ ಅದನ್ನು ಓದಬೇಕಲ್ಲ. ಇನ್ನೊಂದೇನೋ ನಾಲ್ಕಾರು ಘಟನೆಗಳನ್ನು, ನಾಲ್ಕಾರು ಪುಸ್ತಕಗಳನ್ನು ಇದರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಓದಿದಾಗ ಬರಿಬೋದು. ಓದ್ತಾರೆ ಯಾವಾಗ, ಬರೀತಾರೆ ಯಾವಾಗ, ಟ್ರಾವೆಲ್ ಯಾವಾಗ ಮಾಡ್ತಾರೆ ಅನ್ನೋದು ಇದು ನನಗಂತೂ ಒಂದು ಭಾಳ ದೊಡ್ಡ ಯಕ್ಷ ಪ್ರಶ್ನೆ ಅದು. ಸೊ ಹಾಗಾಗಿ ಅವರು ಒಂದು ಸೃಜನಶೀಲತೆ ಏನದಲ್ಲ, ಮತ್ತು ಎಲ್ಲೆಲ್ಲಿಂದೋ ಪುಸ್ತಕ. ನಾನು ವಿಶ್ವವಾಣಿ ಪತ್ರಿಕೆ ನಾನು ರೆಗ್ಯುಲರಾಗಿ ದಿಲ್ಲಿಯಲ್ಲಿದ್ದರೂ ಸಹಿತ ನಾನು ನನ್ನ ಟ್ಯಾಬ್ದಲ್ಲಿ ಓದ್ತೇನೆ. ಕಾರಣ, ಫ್ರಂಟ್ ಪೇಜ್ ನ್ಯೂಸ್ ಎಲ್ಲ ಒಂದೇ ಇರ್ತಾವೆ. ನವಂಬರ್ ಕ್ರಾಂತಿ ಆಗತ್ತೋ ಇಲ್ಲೋ, ನವಂಬರ್ ಕ್ರಾಂತಿ ಏನಾಗತ್ತೆ. ವಿಶ್ವೇಶ್ವರ ಭಟ್ರು ಹೇಳಿದ್ರು ನವಂಬರ್ ಹದಿನಾರಕ್ಕೆ ನನಗೆ ಬರಲಿಕ್ಕೆ ಆಗಲಿಕ್ಕಿಲ್ಲ, ಹದಿನಾರರ ನಂತರ ಮಧ್ಯದಲ್ಲಿ ನಂದು ಆ್ಯಕ್ಟಿವಿಟಿ ಭಾಳ ಜಾಸ್ತಿ ಇರ್ತಾವೆ ಅಂತ ಹೇಳಿದ್ರು. ಅದರ ಮಧ್ಯೆ ಅವರಿಗೆ ನವಂಬರ್ ಹದಿನಾಲ್ಕು ಗೊತ್ತಿರಲಿಲ್ಲ. ನವಂಬರ್ ಹದಿನಾಲ್ಕು ಆದ ನಂತರ ನವಂಬರ್ ಹದಿನಾಲ್ಕು ಏನಂತ ನಿಮ್ಗೆ ಗೊತ್ತದ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ, it is not a political forum. ಹೀಗಾಗಿ ನವಂಬರ್ ಹದಿನಾಲ್ಕರ ನಂತರ ಆ್ಯಕ್ಟಿವಿಟಿ ಇರಲ್ಲ ಬಾ ಅಂತ ನೀವು ಹೇಳ್ಬೋದಾಗಿತ್ತು ಅವ್ರಿಗೆ. ನನಗೆ ಹೇಳಿದ್ದರೆ ನಾನು ಹೇಳ್ಬಿಡ್ತಿದ್ದೆ ಅವ್ರಿಗೆ, ನವಂಬರ್ ಹದಿನಾಲ್ಕರ ನಂತರ ಆ್ಯಕ್ಟಿವಿಟಿ ಭಾಳ ಕಮ್ಮಿ ಇರ್ತಾವೆ ಬರ್ರಿ ಅಂತ. ಹಾಗಾಗಿ ಈ ಸುದ್ದಿಗಳ ಹೊರತುಪಡಿಸಿ ನಮ್ಮ ಶ್ರೀಮತಿಯವರು ಯಾವ ಪೇಪರ್ ಓದೋದಿಲ್ಲ, ನಮ್ಮ ಮನೆಯವರೆಲ್ಲ ಅದೇ ಇರ್ತಾವೆ, ನಿಮ್ದು ಏನು ಉಪಯೋಗ ಇಲ್ಲ ಅಂತ. ನನಗೆ ಒಂದೇ ಒಂದು ಮನೆಗೆ ಪತ್ರಿಕೆ ಹಾಕ್ಲಿಕ್ಕೆ ಹೇಳ್ರಿ ಅಂತಂದ್ರೆ ನಮ್ಮ ಶ್ರೀಮತಿಯವರು ಹೇಳೋದು ವಿಶ್ವವಾಣಿ, ಯಾಕಂದ್ರೆ ಮಧ್ಯದ ಪೇಜದ ವಿಶ್ವೇಶ್ವರ ಭಟ್ರ ಆರ್ಟಿಕಲ್ ಓದಬೇಕು ಅಂತ. ಹಾಗಾಗಿ ವಿಶ್ವೇಶ್ವರ ಭಟ್ರ ಬಾಲ್ಯಕಾಲದ, ಅಂದರೆ ಬಾಲ್ಯ ಅಂದ್ರೆ ತಾರುಣ್ಯದಿಂದ ನಾವು ಸ್ನೇಹಿತರು. ವಿಶ್ವೇಶ್ವರ ಭಟ್ರಿಗೆ ನೆನಪಿಲ್ಲ, ನಮ್ಮ ರಾಷ್ಟ್ರಧ್ವಜದ ಹೋರಾಟ ನಡೀತಾ ಇತ್ತು. ಈದ್ಗಾ ಮೈದಾನ ಹೋರಾಟ ಅಂತ ಅದು ಫೇಮಸ್ ಆಗಿದೆ, ಅದರ ನಡೆದಿದ್ದು ರಾಷ್ಟ್ರಧ್ವಜದ ಹೋರಾಟ.
ಆ ಭಾಗದಲ್ಲಿ ಒಂದೇ ಪತ್ರಿಕೆ ಸಂಯುಕ್ತ ಕರ್ನಾಟಕ. ನಾವು ಕೊಟ್ಟಂಥ ಸ್ಟೇಟ್ಮೆಂಟ್ ಹಾಕ್ತಿರ್ಲಿಲ್ಲ ಅವರು, ಜನಕ್ಕೆ ಗೊತ್ತಾಗ್ತಿರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. You some people will not be able to imagine ಇವತ್ತಿನ ಸ್ಥಿತಿಗೂ ಅವತ್ತಿನ ಸ್ಥಿತಿಗೂ. ನಾವು ಮನೆ ಮನೆಗೆ ಹೋಗೇ ಸಂಪರ್ಕ ಮಾಡಬೇಕಾಗ್ತಿತ್ತು. ಸಂಯುಕ್ತ ಕರ್ನಾಟಕ ನಮ್ಮ ಬ್ಲಾಕ್ ಮಾಡಿದ್ರು. ನನಗೆ ಭಟ್ರು ಒಂದು ಮಾತು ಹೇಳಿದ್ರು, ನಿಮ್ಮ ಸುದ್ದಿ ಬರ್ಬೇಕಂತಂದ್ರೆ ಶ್ಯಾಮರಾಯರನ್ನ ಮತ್ತು ಹಾರನಹಳ್ಳಿಯವ್ರನ್ನ ನೀವು ಒಂದು ಸರ್ತಿ ಹೋಗಿ ಭೇಟಿ ಆಗ್ರಿ ಅಂತ. ನಾನು ಹೇಳಿದೆ, ಇಬ್ಬರು ಕಾಂಗ್ರೆಸ್ ಅಲ್ರಿ ಅಂದೆ. ನೀವು ಹೋಗಿ ಭೇಟಿ ಆಗ್ರಿ, ಅವ್ರು ಸ್ವಲ್ಪ ಹವಾ ಹೊಡ್ರಿ ಹಾಕ್ತಾರವ್ರಂತ. ನಾನು ಅವ್ರ ಸಲಹೆ ಮೇಲೆ ಅವ್ರು ಇಬ್ಬರನ್ನೂ ಹೋಗಿ ಭೇಟಿ ಆದೆ. ನಮ್ಮ ಎಲ್ಲ ಸ್ಟೇಟ್ಮೆಂಟ್ಗಳು ಬರಲಿಕ್ಕೆ ಶುರು ಆದವು. ಕಾಂಗ್ರೆಸ್ನವರು ಸ್ವಲ್ಪ ದಿವಸ ಸಿಟ್ಟಿಗೆ ಎದ್ದಿದ್ದಾರೆ ಅವ್ರ ಮೇಲೆ. ಅದಾದ ನಂತರ ಹೋರಾಟ ಒಂದು ಬಹುದೊಡ್ಡ ಪರಿಣಾಮವನ್ನು ಕರ್ನಾಟಕದಲ್ಲಿ ಬೀರ್ತು. ಹಾಗಾಗಿ ಈ ಹಿನ್ನೆಲೆ ಒಳಗೆ ಈ ಪುಸ್ತಕದ ಮಹತ್ವ ಭಾಳ ಇದೆ. ಇವತ್ತು ನಮ್ಮ ದೇಶದೊಳಗೆ ಏನು ಪರಿಸ್ಥಿತಿ ಅದಲ್ಲ, ಆ ಹಿನ್ನೆಲೆ ಒಳಗೆ ಬಹಳ ಮಹತ್ವದ್ದದ. ಮತ್ತು ಭಟ್ರ ಈ ನೂರ ಮೂರು ಕೃತಿ ನನಗನ್ನಿಸ್ತದ, ಇಷ್ಟೊಂದು ಅಧ್ಯಯನ ಮಾಡಿ ಇಷ್ಟೊಂದು ಪುಸ್ತಕವನ್ನು ಬರೆದದ್ದು ಬಹುಶಃ ಬೈರ ಭೈರಪ್ಪನವ್ರ ನಂತರ ಭಟ್ರೆ ಅಂತ ನಾನು ಭಾವಿಸ್ತೇನೆ. ಎಸ್ ಎಲ್ ಭೈರಪ್ಪನವ್ರ ನಂತರ ಭಟ್ರೆ ಇರಬೇಕು ಅಂತ ನಾನು ಭಾವಿಸ್ತೇನೆ. ಮತ್ತು ಅಲ್ಲ, ಮೂವತ್ತೈದು ಅಂದರೆ ಸ್ಟಡೀಡ್ ಇದರಲ್ಲಿ ನಾ ಹೇಳಿದ್ದು. ಏನು ಎಸ್ ಎಲ್ ಭೈರಪ್ಪನವರು ಏನು ಸ್ಟಡಿ ಮಾಡ್ತಾ ಇದ್ದಾರಲ್ಲ, ಅವ್ರದ್ದು ಒಂದೊಂದು ಕೃತಿಯಕ್ಕಿಂತ ಮೊದಲು ಅವರು ದೇಶ ಅಗತ್ಯ ಇದ್ದಾಗ ವಿದೇಶನೂ ಪ್ರವಾಸ ಮಾಡಿ ಏನು ಮಾಹಿತಿ ಸಂಗ್ರಹಿಸ್ತಾ ಇದ್ದಾರಲ್ಲ, ಬಹುಶಃ ಎಸ್ ಎಲ್ ಭೈರಪ್ಪನವರ ಸಾನ್ನಿಧ್ಯದಲ್ಲಿದ್ದು ವಿಶ್ವೇಶ್ವರ ಭಟ್ರಿಗೆ ಅದೇ ಗುಣ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಭಗವಂತ ಅವರಿಗೆ ಭಾಳ ಒಳ್ಳೆಯ ಒಂದು ಬ್ರೇನನ್ನು ಕೊಟ್ಟಿದ್ದಾನೆ. ಅನೇಕ ಬ್ರೇನ್ ಇದ್ದಂಥವರು ಅದನ್ನು ಬೇರೆ ಬೇರೆ ಅದಕ್ಕೆ ಉಪಯೋಗ ಮಾಡ್ತಾರೆ. ಆದರೆ ಭಟ್ರು ಅದನ್ನು ಬಹಳ ಸೃಜನಶೀಲತೆಗೆ, ಜನರಲ್ಲಿ ಭಾವನೆಯನ್ನು ಅವರು ಕೆರಳಿಸ್ಲಿಕ್ಕೆಲ್ಲ ಭಾವನೆಗಳನ್ನು ಅರಳಿಸಿ ಒಂದು ಉತ್ತಮವಾದಂಥ, ಗಟ್ಟಿಯಾದಂಥ ಮತ್ತು ಜಗತ್ತಿಗೆ ಪೂರಕವಾದಂಥ ಒಂದು ಭಾರತೀಯ ಸಮಾಜವನ್ನು ನಿರ್ಮಾಣ ಮಾಡೋದರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು ವಿಶ್ವೇಶ್ವರ ಭಟ್ರು. ಭಾಳಷ್ಟು ಇನ್ಫಾರ್ಮೇಟಿವ್ ಆಗಿರ್ತದೆ ಅವರವರ ಅವರ ಅನೇಕ ಘಟನೆಗಳು. ನಾನು ಅನೇಕ ಓದಿದ್ದು ನೆನಪಿದೆ. ಸಿಂಗಲ್ ಆನ್ಸರ್ ಹೆಂಗೆ ಕೊಡ್ತಾರೆ, ಆಚಾರ್ಯ ಅತ್ತರೆ ಬಗ್ಗೆ ಬರೆದಿದ್ದಾರೆ. ನಾನು ಭಟ್ರಿಗೆ ಅವಾಗ ಕೇಳಿದ್ದೆ, ಆಚಾರ್ಯ ಅತ್ತರೆ ಬಗ್ಗೆ ಅದು ಯಾವಾಗ ಓದ್ತೀರಿ ನೀವು, ಏನು ನೀವು ಎಷ್ಟು ಕಡೆ ಇರ್ತೀರಿ, ಎಲ್ಲಿ ಹೋಗ್ತೀರಿ, ಎಷ್ಟು ಟ್ರಾವೆಲ್ ಮಾಡ್ತೀರಿ ಅಂತ. ಆಚಾರ್ಯ ಅತ್ತರೆ ನೀವು ಬರೆದಿದ್ದು ನಿಮ್ಗೆ ನೆನಪಿದೆ ಇಲ್ಲೋ ನನಗೆ ಗೊತ್ತಿಲ್ಲ. ಆಚಾರ್ಯ ಅತ್ತರೆ ಬಗ್ಗೆ ಬರೆದಿದ್ದಾರೆ. ಆಚಾರ್ಯ ಅತ್ತರೆ ಬಗ್ಗೆ ಒಂದು ಸರ್ತಿ ಕೇಳಿದ, ಆಚಾರ್ಯ ಅತ್ತರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಇಲ್ಲಿವರೆಗೆ ಭಾಳ ಸೀರಿಯಸ್ ಆಗಿದೆ. ಇದೊಂದು ಲಾಸ್ಟ್ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. ಎಲ್ಲರೂ ಭಾಳ ಸೀರಿಯಸ್ ಆಗಿ ಮಾತಾಡಿದ್ದಾರೆ, ವಿಷಯನೂ ಹಾಗೆ ಇದೆ. ಆಚಾರ್ಯ ಅತ್ತರೆ ಅವ್ರಿಗೆ ಒಬ್ಬ ಅವ್ನು ತೊಂದರೆ ಕೊಡಬೇಕು ಅಂತ ಕೇಳಿದಂತೆ ಎಲ್ಲ ಪ್ರಶ್ನೆಗೆ ಪಟ್ ಅಂತ ಉತ್ತರ ಹೇಳ್ತಿದ್ರು ಅವ್ರನ್ನ. ಭಟ್ರು ಹೇಳ್ತಾರಲ್ಲ, ಭಟ್ರು ಉತ್ತರ ಬರೀತಾರಲ್ಲ ಹಾಗೆ.
ಆಚಾರ್ಯ ಅತ್ರೆ ಅವ್ರಿಗೊಮ್ಮೆ ಕೇಳಿದ್ರಂತ, ಸ್ವಾಮಿ ಕತ್ತೆಗಳ ಕತ್ತೆಯ ಮೈ ಮೇಲೆ ಎಷ್ಟು ಕೂದಲಿವೆ ಅಂತ. ಆಚಾರ್ಯ ಹತ್ರ ಉತ್ತರ ಏನು ಕೊಡಬೇಕು? ಮೇಲ್ ಬಾರಪ್ಪ ಎಣಿಸಿ ಹೇಳ್ತೀನಿ ಅಂತ ಹೇಳಿದ್ರಂತೆ ನಿನ್ನ ಮೈ ಮೇಲೆ. ಸೊ ಇದೆಲ್ಲ ನಿಮ್ಮ ಕಡೆಯಿಂದ ನಾವು ತಿಳ್ಕೊಂಡು ನಾವು ಹೇಳ್ತಾ ಇರ್ತೀವಿ ಎಲ್ಲರೂ. ಸೊ ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ ಭಟ್ರು ಒಂದು ಎನ್ಸೈಕ್ಲೋಪೀಡಿಯಾ, ಅದ್ಭುತವಾದಂಥ ಜ್ಞಾನವಂತ. ಆ ಜ್ಞಾನವನ್ನು ಉತ್ತಮ ಒಂದು ಇವತ್ತಿನ ಯುವಕರಿಗೆ ಪ್ರೇರಣೆ ಕೊಡೋ ರೀತಿಯಲ್ಲಿ ಅವರು ಅದನ್ನು ಬಳಸ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಓದುವಂಥ ಮತ್ತು ಬರೆಯುವಂಥ ಶಕ್ತಿಯನ್ನು ಕೊಟ್ಟು ಅವರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾನೆ, ಅದೇ ರೀತಿ ಮುಂದುವರಿಸಲಿ ಅಂತ ಹಾರೈಸ್ತಾ ಅವರಿಗೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಪ್ರವಾಸಿ ಪ್ರಪಂಚ.